Anthony I'm uh, managing editor of Yella in Abu Dhabi and Dubai, UAE. Uh, I just want to say thank you for you for being you. Thank you for your hospitality last night at the dinner that all as international journalists attended. Uh, and my question for you is, what's the greatest piece of advice that you've ever received and from whom? Stay true to yourself. It was advised by my Amma, my mom. Um, it is very simple, but trust me, it is very, very powerful. Um, and also, I got an advice from my uncle not to sign any contract without reading. Uh, <laughs> yeah, well, good you. one, good one. Thank you very much. Thank you. Thank you, sir. Yes, ma'am. Hello, this is uh, Jess from Canada, Vancouver. I'm representing I'm representing um, Urban Asian. It's in a uh, North American um, online website, and we write a lot of Bollywood and Hollywood. Uh, thank you for having us. Thank you, Dhruv. My first question uh, is for Dhruv. Um, it's, a little bit, it's a little bit difficult. I'm going to put it in your limbo. Uh, are you a director's man or a producer's man? Mic drop question. <laughs> Honestly, I am audience man. Okay, if I had to choose one, I'll I'll, I'll say I am director's man because he is the one who brings um, vision to life. And in the process of post production, one, I am producer's man because it is my responsibility as an actor. I want to make him safe in revenue wise. And after the release. As I said, I am audience man. Thank you, ma'am. Um, my second question is for A.P. Urgencer. sir. Um, I want to know uh, you have directed the film, and it's incredible. Whatever we saw so far is uh, quite mind blowing. I was like blown away with all the music going on and the action going on. My question to you is. ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊತೀನಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇಲ್ಲಿದ್ದೀರಾ ತುಂಬಾ ಇಂಪಾರ್ಟೆಂಟ್ ಪೀಪಲ್ಸ್ ತುಂಬಾ ದೇಶ ಹೊರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದಿದ್ದೀರಾ ಸೋ ಮೆನಿ ಕಂಟ್ರೀಸ್ My name is A.P. Arjun. I am from uh, Mandya, uh, Karnataka. <laughs> okay. Uh, my, my first movie directing my 23 and a half years, called Ambari, my first movie. After that, uh, Dhruva's movie, Adduri, second one, uh, 2012. ಅಂಬಾರಿ ಅಂಡ್ ಅದ್ದೂರಿ ಬೋತ್ ಆರ್ ನ್ಯೂ ಕಮರ್ಸ್ ಆಕ್ಚುಲಿ ಬೋತ್ ಫಿಲಮ್ಸ್ ಈಸ್ ವೆರಿ ಗುಡ್ ರೆವಿನ್ಯೂ ಅಂಡ್ ಟೂ ಹಂಡ್ರೆಡ್ ಡೇಸ್ ರನ್ನಿಂಗ್ ಇನ್ ಥಿಯೇಟರ್ಸ್ ಆಫ್ಟರ್ ದಟ್ ಐರಾವತ ಅಂತ ಒಂದು ಸಿನಿಮಾ ಮಾಡ್ತೀನಿ ಅದಾದ್ಮೇಲೆ ರಾಟೆ ಅದಾದ್ಮೇಲೆ ನಂದೇ ಒಂದು ಓನ್ ಪ್ರೊಡಕ್ಷನ್ ಒಂದು ಕಿಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ ಅದಾದ್ಮೇಲೆ ಇದು ಮಾರ್ಟಿನ್ ಸಿನಿಮಾ ಅಂದ್ರೆ ನೀವು ಕೇಳಿದ್ರಿ ಆ ಕ್ವಶನ್ ಎಷ್ಟು ಕಷ್ಟ ಆಯ್ತು ಅಂತ ಅಂದ್ರೆ ಡೈರೆಕ್ಷನ್ ಅನ್ನೋದು ಸಿನಿಮಾ ಅನ್ನೋದು ನನಗೆ ಎಲ್ಲೋ ಕೆಲಸ ಮಾಡಿ ಕಲ್ತಿದ್ದಲ್ಲ ಸಿನಿಮಾಗಳನ್ನ ನೋಡಿ ಕಲ್ತಿದ್ದು ಹಾಗಾಗಿ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ನನಗೆ ಯಾಕೆಂದರೆ ಇದು ಒಂದು ಮೂರು ವರ್ಷದ ಕನಸು ಎಲ್ಲ ನಾನು ಇಡೀ ನಮ್ಮ ಚಿತ್ರತಂಡದ್ದು ನನ್ನ ಜೊತೆಗೆ ನಾನೊಬ್ಬನೇ ಆಗಿದ್ದಿದ್ರೆ ಯಾರೋ ಒಬ್ಬರು ಈ ಸಿನಿಮಾದಲ್ಲಿ ಕೆಲಸ ಮಾಡಿಲ್ಲ ಅಂತಂದಿದ್ದರೆ ಖಂಡಿತವಾಗೂ ಈ ರಿಸಲ್ಟ್ ಇಲ್ಲಿ ಈ ಸ್ಕ್ರೀನ್ ಮೇಲೆ ಏನಿದೆ ಆ ರಿಸಲ್ಟ್ ಖಂಡಿತವಾಗ್ಲೂ ಬರ್ತಾ ಇರಲಿಲ್ಲ ನನ್ನ ಜೊತೆಗೆ ನಿಂತಂಥ ನನ್ನ ಚಿತ್ರತಂಡ ಅಂದರೆ ಒಂದು ಸಿನಿಮಾ ಅಂತ ಬಂದಾಗ ಮೊದಲು ಒಂದು ಆ ಸಿನಿಮಾಗೆ ಮುಖ್ಯ ಆಗುವಂಥವ್ರು ನಮ್ಮ ಪ್ರೊಡ್ಯೂಸರ್ ಆ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಪ್ಯಾಷನೆಟ್ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಅವರು ಈ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಾಗ ನಾವು ಮೊದಲು ಶುರು ಮಾಡಿದ್ದು ತುಂಬ ಒಂದು ನಾರ್ಮಲ್ ಕನ್ನಡ ಸಿನಿಮಾ ಮಾಡಬೇಕು ಅಂತಲೇ ಶುರು ಮಾಡಿದ್ದು ಒಂದು ಟ್ವೆಂಟಿ ಡೇಸ್ ಶೂಟ್ ಮಾಡಾದ ಮೇಲೆ ಅಲ್ಲಿ ನಮಗೆ ಅನಿಸಿದ್ದು ಇದು ಏನೋ ಅಂದರೆ ಆ ವಿಷುವಲ್ಸ್ ಎಲ್ಲ ನೋಡಿ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಅಂದ್ಕೊಂಡು ದೊಡ್ಡದಾಗಿ ಅದನ್ನು ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೊಗೊಂಡು ಹೋಗಬೇಕು ಅಂತ ಇವತ್ತು ಈ ಪ್ಯಾನ್ ವರ್ಲ್ಡ್ಗೆ ಏನು ತಲುಪಿಸೋ ಒಂದು ವಿಷನ್ ಏನಿದೆ ಅದು ಧ್ರುವನ್ಗೆ ಸೇರಬೇಕು ನನ್ನ ಜೊತೆ ನಿಂತ ಆ ಚಿತ್ರತಂಡ ಏನಿದೆಯಲ್ಲ ನನ್ನ ಕ್ಯಾಮ್ರಾಮನ್ ಆಗ್ಬೋದು ರವಿ ಬಸ್ರೂರ್ ಬ್ಯಾಕ್ ಸ್ಕೋರ್ ಅವ್ರು ಮಾಡಿರೋ ಅವರು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಆ್ಯಕ್ಷನ್ ಥ್ರಿಲ್ಲರ್ ಆಗಿರೋದು ಅಂದರೆ ನನಗೆ ಫಸ್ಟ್ ಟೈಮ್ ಈ ಸಿನಿಮಾ ನನಗೆ ಅರ್ಜುನ್ ಸರ್ ಕತೆ ಬರೆದು ನನಗೆ ಹೇಳಿದಾಗ ಅಂದರೆ ನಾನು ಇದಕ್ಕಿಂತ ಮುಂಚೆ ಒಂದು ಐರಾವತ ಅಂತ ಒಂದು ಸಿನಿಮಾ ಮಾಡಿದ್ದೆ ಆ್ಯಕ್ಷನ್ನು ಇಷ್ಟು ಮಟ್ಟದಲ್ಲಿರಲಿಲ್ಲ ಈ ಸಿನಿಮಾದಲ್ಲಿ ತುಂಬ ಆಕ್ಷನ್ ಸೀಕ್ವೆನ್ಸ್ ಇರುವಂಥದ್ದು ಅವ್ರ ಹತ್ರ ನನಗೆ ಫಸ್ಟ್ ಟೈಮ್ ಕತೆ ಕೇಳ್ದಾಗ್ಲೇನೆ ತುಂಬ ಅದ್ಭುತವಾದಂತ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಅನ್ನಿಸ್ತು ಹಾಗಾಗಿ ಅವರ ಹತ್ರ ನೆರೇಶನ್ ತಗೊಂಡು ನನ್ನ ರವಿ ವರ್ಮಾ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿ ನನಗೆ ತುಂಬ ಸಾಥ್ ಕೊಟ್ಟಂತವ್ರು ಆಕ್ಷನ್ ಡೈರೆಕ್ಟರ್ಸ್ ಯಾಕೆಂತಂದ್ರೆ ಈ ಸಿನಿಮಾದಲ್ಲಿ ನೈನ್ ಟು ಟೆನ್ ಆಕ್ಷನ್ ಸೀಕ್ವೆನ್ಸ್ ಬರುತ್ತೆ ಒಂದು ಫೋರ್ ಟು ಫೈವ್ ಚೇಜಸ್ ಇದೆ ಆಕ್ಷನ್ ಒಂದು ಫೈವ್ ಟು ಸಿಕ್ಸ್ ಆಕ್ಷನ್ ಸೀಕ್ವೆನ್ಸ್ ಇದೆ ಅದಕ್ಕೆಲ್ಲಾನು ಒಂದು ಒನ್ ಒನ್ ಅಂಡ್ ಹಾಫ್ ಮಂತ್ ಕೂತು ಅದರದ್ದೆಲ್ಲ ರಿಹರ್ಸಲ್ ಮಾಡಿ ಅದಕ್ಕೆ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹೀರೋ ಧ್ರುವ ಯಾಕೆಂತಂದ್ರೆ ಅವನ್ನ ಸಪೋರ್ಟ್ ಇಲ್ಲದೇನೆ ಈ ಸಿನಿಮಾ ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ನಾನು ಹೇಳಿದ್ನಲ್ಲ ಅವಾಗಲೇ ನನ್ನ ಇಡೀ ಚಿತ್ರತಂಡ ನನ್ನ ಕ್ಯಾಮ್ರಾಮನ್ ಆಗ್ಬೋದು ನನ್ನ ಆ್ಯಕ್ಷನ್ ಆಗ್ಬೋದು ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು ನನ್ನ ಕೊರಿಯೋಗ್ರಾಫರ್ಸ್ ಆಗ್ಬೋದು ಎಲ್ಲರಿಂದ ಸೇರಿ ಇವತ್ತು ಈ ಸಿನಿಮಾ ಆಗಿದೆ ಹೊರತು ನಾನೊಬ್ಬನಿಂದೆಲ್ಲ ಇದು ನನ್ನ ಚಿತ್ರತಂಡದ ಶ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಚಾಲೆಂಜಸ್ ಅಂತ ಹೇಳಿದ್ರಲ್ಲ ನಾನು ಪ್ರತಿದಿನ ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾನ ಏಕೆಂತಂದ್ರೆ ಬ ಎಲ್ಲಾರದು ಸಪೋರ್ಟ್ ಆ ರೀತಿ ಇತ್ತು ಆ್ಯಕ್ಷನ್ ಅಂತಂದಾಗ ನನಗೆ ರವಿ ವರ್ಮಾ ಮಾಸ್ಟರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು ಮ್ಯೂಸಿಕ್ ಅಂತಂದಾಗ ರವಿ ಬಸ್ರೂ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು ಕ್ಯಾಮ್ರಾ ವರ್ಕ್ ಅಂತ ಬಂದಾಗ ಸತ್ಯ ಹೆಗ್ಡೆ ಅವರು ನಿಂತ್ಕೋತಾ ಇದ್ರು ಏನಾದರೂ ನಮ್ದು ಆ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಅರ್ಜುನ್ ಸರ್ ನಾನು ಮತ್ತೆ ಸ್ವಾಮೀಜಿಯವರು ಎಲ್ಲರೂ ಕೂತು ಡಿಸ್ಕಸ್ ಮಾಡ್ತಿದ್ವಿ ತುಂಬ ಅದ್ಭುತವಾಗಿ ಬರ್ತಾ ಇತ್ತು ನನ್ನ ತಂಡ ನಾನು ಕೊಟ್ಟಂತ ಒಂದು ಸ್ಟ್ರೆಂತ್ ಏನಿದೆ ಆ ಸ್ಟ್ರೆಂತ್ ಇಂದ ಇವತ್ತು ಈ ಮಾರ್ಟಿನ್ ಈ ಟೂ ನಿಮಿಷ ಎರಡು ನಿಮಿಷದ ಏನು ಆ ಈ ಟ್ರೈಲರ್ನ ನೋಡಿದೀವಿ ಅದನ್ನ ಅದನ್ನು ಕಟ್ಕೊಡೋಕೆ ಸಾಧ್ಯ ಆಯಿತು ಅದನ್ನ ಮೀರಿ ಅಕ್ಟೋಬರ್ ಲೆವೆಂತ್ ನೀವೇನು ಈಗ ಈ ಎರಡು ನಿಮಿಷದ ಟ್ರೈಲರ್ ಏನು ನೋಡಿದಿರ ಅದನ್ನು ಮೀರಿ ಎರಡು ಗಂಟೆ ಮೂವತ್ತು ನಿಮಿಷ ಸಿನಿಮಾ ನೋಡಿದಾಗ ಇದ್ರ ಈ ಶ್ರಮ ನಾವು ನಾವು ಮಾಡಿದಂಥ ಸಿನಿಮಾ ಹಿಂದೆ ಎಷ್ಟು ಎಫರ್ಟ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಂದ್ರೆ ಪ್ರತಿ ಒಂದು ನಿಮಿಷನೂ ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ ನನಗೆ ಕಷ್ಟ ಆಗಿಲ್ಲ ಮೇಡಂ ಎಸ್ ಇನ್ ಸಿಂಪಲ್ ವರ್ಡ್ಸ್ ಎಕ್ಸ್ಪ್ಲೇನ್ ದಾಟ್ ಎಂಜಾಯ್